ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, 4ನೆಯ ಅಧ್ಯಾಯ, ಕೈಕೇಯಿ, ಮುಂದುವರೆದ ಭಾಗ. ರಾಕಾಚಂದ್ರೇ ರಾಜಮಾನೇಪ್ಯಬಾಧಂ ವೀರುಚ್ಛನ್ನ ಚಂದ್ರಕಾಂತ ಸ್ಥಲೀವಂ. ಅಯೋಧ್ಯಾಕಾಂಡದ 23ನೇ ಶ್ಲೋಕ. ಒಂದು ಸಣ್ಣ ಆದರೆ ಅದ್ಭುತ ಉಪಮಾನದಲ್ಲಿ ಎಷ್ಟು ಸುಂದರ ಸುಸಂಗತ ಉತ್ತರ. ವಾಲ್ಮೀಕಿಯ ಉತ್ತರವೂ ಮೂಲ ರಾಮಾಯಣದಲ್ಲಿ ಇದೆ. ಮಂಥರೆಯ ದುರ್ಬೋಧನೆ ಇಲ್ಲದಿದ್ದರೆ ಕೈಕೇಯಿಗೆ ರಾಮನಲ್ಲಿ ಯಾವ ಆಕ್ರೋಶವೂ ಇಲ್ಲ. ಅವಳು ಇವಳ ಹೃದಯದ ಪ್ರೇಮದ ಕಾರುಣ್ಯ ಅನುಕಂಪೆಯ ಮಾರ್ಧವದ ಬಾಗಿಲನ್ನೇ ಮುಚ್ಚಿಬಿಟ್ಟಳು. ಆದ್ದರಿಂದ ಮೂಲ ರಾಮಾಯಣದ ಕೈಕೇಯಿಯ ನಡವಳಿಕೆ ಸಹಜವಾಗಿಯೇ ಕಾಣುತ್ತದೆ. ಕೈಕೇಯಿ ಮೊಂಡಳಿರಲಿಲ್ಲವೇ, ದುರ್ಗುಣ ತುಂಬಿರಲಿಲ್ಲವೇ, ಅವಳ ತಪ್ಪೇನೂ ಇಲ್ಲವೇ ಎನ್ನುವುದಾದರೆ ಭೋಜ ಕವಿಯ ಇನ್ನೊಂದು ಉಪಮೆ ಇದಕ್ಕೂ ಉತ್ತರಿಸಿದೆ ಧ್ವನಿಯೊಡನೆ. ಕೈಕೇಯಿಯ ಹೃದಯ ಶಿಶಿರ ಋತುವಿನ ಕೊಳದಂತೆ ಮೊದಲೇ ನೀರು ಕಡಿಮೆ ಇದ್ದುದು, ಆಳದ ಭಾವನೆಗೆ ಅಲ್ಲಿ ಅವಕಾಶ ಇರಲಿಲ್ಲ ಎನ್ನೋಣ. ಆದರೆ ಸ್ವಲ್ಪವಿದ್ದರೂ ಆ ನೀರು ತಿಳಿಯಿದ್ದಂತೆ ರಾಮ ವಿಷಯದಲ್ಲಿ ಅವಳ ಭಾವನೆಯೂ ನಿರ್ಮಲವಾಗಿಯೇ ಇದ್ದಿತು. ಮಂಥರೆ ಎಂಬ ಎಮ್ಮೆಯೊಂದು ಬಂದು ಆ ಆಳವಿಲ್ಲದ ತಿಳಿಗೊಳದಲ್ಲಿ ಬಿದ್ದ ಮೇಲೆ ರಾಡಿಯೆಲ್ಲ ಮೇಲೆದ್ದುದು. ಆ ನೀರೆಲ್ಲ ಬಗ್ಗಡವಾದಂತೆ ಕೈಕೇಯಿಯ ದಯಾರಹಿತ ಹೃದಯವು ಮಂಥರೆಯಂಥ ಮಂಥಿಸಲ್ಪಟ್ಟಿತು. ಅಂಬೋಜಿನ್ಯ ಶಿಶಿರ ಸರಸಃ ಕಾಸರಿ ವಾಚ್ಯಮಂಚಃ ಕೈಕೇಯ್ಯ ಸಾ ಹೃದಯ ಮದಯಂ ಮಂಥರ ಸಾ ನಿರ್ಮಮಂಥ. ಅದೇ ಪರ್ವದ 9ನೇ ಶ್ಲೋಕ. ಒಬ್ಬ ಗೂನಿಯ ಮಾತು ಇಷ್ಟು ಅನರ್ಥ ಮಾಡಿದೆ ಎನ್ನುವುದಾದರೆ ಅವಳು ಹಿಂಡಿದ ಸವತಿ ಮಾತ್ಸರ್ಯದ ಹುಳಿ ಹಾಗಿತ್ತು ಎನ್ನಬೇಕಾಗುತ್ತದೆ. ಸಾವಿರ ಲೆಕ್ಕವನ್ನು ಒಂದು ಮಸಿ ನುಂಗಿತು ಎಂಬ ಗಾದೆ ಇದೆಯಲ್ಲವೇ? ಹಾಗೆ ಅಷ್ಟು ಘೋರವಾದ ವರಗಳನ್ನು ಅವಳು ಕೇಳಿದುದು ಅವಳಿಗೆ ಸಹಜ ಸ್ವಭಾವವೇ ಎನ್ನುವುದಾದರೆ ಕಾಳಿದಾಸನು ಹೌದೆನ್ನುತ್ತಾ ಕೊಡುವ ಈ ಉಪಮಾನವನ್ನು ನೋಡಿ.
ಕೈಕೇಯಿ ಎಂಬುದು ಒಂದು ಹುತ್ತ. ಅದರೊಳಗೆ ಯಾವ ಯಾವ ಜಾತಿಯ ಹಾವುಗಳಡಗಿದ್ದವೆಂಬುದು ಮೇಲ್ನೋಟಕ್ಕೆ ಯಾರಿಗೂ ತಿಳಿಯುತ್ತಿರಲಿಲ್ಲ. ಮಂಥರೆ ಎಂಬ ಮಳೆ ಮುಂಗಾರಿನ ಹೊಸ ಧಾರಾಕಾರವಾಗಿ ಹೊಯ್ದಾಗ ಹುತ್ತವೆಲ್ಲ ನೀರಿನಿಂದ ತುಂಬಿ ಅಲ್ಲಿರನ್ನಾಗದೆ ಹೊರಬಂದ ಹಾವುಗಳಂತೆ ಈ ದುರ್ವರಗಳೆರಡೂ ಅವಳ ಬಾಯಿಂದ ಹೊರಬಿದ್ದವು. ಸಾ ಕಿಲಾಶ್ವಿಸಾತ ಚಂಡೀ ಭರ್ತ ತತ್ ಸಂಶ್ರುತೌ ವರೌ ಉದ್ಧವಾಮೇಂದ್ರ ಸಿಕ್ತ ಭೂ ಬಿಲಮಗ್ನ ವಿವೋರಗವು. ರಘುವಂಶದ 12ನೇ ಸರ್ಗ 5ನೇ ಶ್ಲೋಕ. ಇದರಲ್ಲಿ ಅಸಹಜತೆಯೇನಿಲ್ಲ. ಕೈಕೇಯಿಯಂಥವರು ಇನ್ನೂ ಇರುವುದು ಎಲ್ಲರ ಅನುಭವದಲ್ಲೂ ಇದೆ. ಭಾಸಕವಿಯು ಇವಳು ಹಾಗೆಂದುದು ಸಹಜವಲ್ಲವೆಂದು ಚಿತ್ರಿಸಲು ಪ್ರತಿಮಾ ನಾಟಕದಲ್ಲಿ ಬೇರೆಯೇ ತಂತ್ರ ಹೂಡಿದ್ದಾನೆ. ದಶರಥನಿಗೆ ಶಾಪವಿದ್ದುದನ್ನರಿತು ಪುತ್ರ ಶೋಕವೆಂದರೆ ರಾಮನಿಗೆಲ್ಲಿ ಮರಣ ಬಂದೀತೋ ಎಂದಂಜಿ ಅವನನ್ನುಳಿಸಲು 14 ದಿನ, ವರ್ಷವಲ್ಲ, ಕಾಡಿನಲ್ಲಿ ನಡೆದಿರಲಿ ಎಂದು ಉಪಕಾರ ಬುದ್ಧಿಯಿಂದ ಕೇಳಲು ಹೊರಟು ಬಾಯಿ ತಪ್ಪಿ ವರ್ಷ ಎಂದು ಹೊರ ಮಾತಿನಂತೆ ಬಂದ ಅವಳಿಗಿಷ್ಟವಿಲ್ಲದ ಈ ಅನರ್ಥವೆಲ್ಲ ನಡೆಯಿತು ಎಂಬ ವಿವರವನ್ನು ಸೇರಿಸಿದ್ದಾನೆ ಭಾಸ. ಅಂದರೆ ತಪ್ಪು ಕೈಕೇಯಿಯದಲ್ಲ, ವಿಧಿಯದ್ದು ಎಂದು ಹೇಳಿದಂತೆ ಈ ವಿವರಣೆ. ತುಳಸಿದಾಸರು ಇದೆಲ್ಲ ದುಷ್ಟ ದೇವತೆಗಳ ಕೈವಾಡವೆಂದೂ ಅವರು ಶಾರದೆಯನ್ನು ಪ್ರಾರ್ಥಿಸಿ ರಾಮನನ್ನು ಹೇಗಾದರೂ ಕಾಡಿಗೆ ಕಳುಹಿಸಬೇಕೆಂದು ಬೇಡಿದರೆಂದು ಶಾರದೆಗೂ ಬೇಸರವಾದರೂ ಈ ದುಷ್ಟ ದೇವತೆಗಳ ಕೋರಿಕೆಯಂತೆ ಮಂಥರೆಯ ನಾಲಿಗೆಯಲ್ಲಿ ಕುಳಿತು ಅವಳ ಬುದ್ಧಿ ಮಾತುಗಳನ್ನು ಕೆಡಿಸಿದಳೆಂದೂ ಬರೆದಿದ್ದಾರೆ. ಒಳ್ಳೆಯವಳಾದ ಕೈಕೇಯಿಯು ಕೆಡುವುದಕ್ಕೆ ಹೀಗೆ ವಿಧಿ ದೇವತೆಗಳ ರೂಪದಲ್ಲಿ ಶಾರದೆಯ ರೂಪದಲ್ಲಿ ಮಂಥರೆಯ ಬುದ್ಧಿ ಕೆಡಿಸಿ ಕೈಕೇಯಿಯ ಮನಸ್ಸು ಕೆಡಿಸಿತೆಂಬುದು ಇದರ ವಿವರಣೆ. ಕಂಬರಾಮಾಯಣದಲ್ಲಿ ಕೈಕೇಯಿಯನ್ನು ಮೂಲದಂತಲ್ಲಿನಂತೆಯೇ ಚಿತ್ರಿಸಿದ್ದರೂ ಮಂಥರೆಯ ರಾಮದ್ವೇಷಕ್ಕೆ ಒಂದು ಹೊಸ ಕಾರಣ ಕೊಟ್ಟಿದೆ. ರಾಮನು ಚಿಕ್ಕವನಾಗಿದ್ದಾಗ ಕೈಯಲ್ಲಿ ಪುಟ್ಟ ಬಿಲ್ಲು ಬಾಣಗಳನ್ನು ಹಿಡಿದು ಮಣ್ಣಿನ ಉಂಡೆಗಳನ್ನು ಅಂಬಿನಲ್ಲಿ ಹೂಡಿ ನದಿ ದಡದಲ್ಲಿ ಪ್ರಯೋಗಿಸುತ್ತಿದ್ದಾಗಿಯೂ ಆಗ ಮಂಥರೆಯು ಉಳಿದ ಅರಮನೆಯ ಸ್ತ್ರೀಯೊಡನೆ ನದಿಯಲ್ಲಿ ಕೊಡದಲ್ಲಿ ನೀರು ಹೊತ್ತು ಹೋಗುತ್ತಿದ್ದಾಗ ರಾಮನು ಸಲುಗೆಯಿಂದ ಇವಳು ನಮ್ಮ ಅರಮನೆಯವಳಲ್ಲವೇ ಎಂದು ಸ್ವಾತಂತ್ರ್ಯದಿಂದ ಒಂದು ಮಣ್ಣಿನ ಉಂಡೆಯನ್ನು ಬಾಣದ ಮೂಲಕ ಇವಳ ಮೇಲೆ ಪ್ರಯೋಗಿಸಲು ಅವಳ ನೀರಿನ ಕೊಡವು ಕೈಜಾರಿ ಬಿದ್ದು ಎಲ್ಲರೂ ನಗುವಂತಾಗಲು ಆಗ ಏನೂ ಮಾಡಲಾಗದೆ ಸುಮ್ಮನೆ ಹೊರಟವಳು ರಾಮನ ಮೇಲೆ ಸೇಡಿಗೆ ಕಾಲ ಕಾಯುತ್ತಿದ್ದಳೆಂದೂ ಈಗ ಊರಿನ ಸಿಂಗಾರ ನೋಡಿ ವಿಷಯ ಅರಿತು ಕೈಕೇಯಿಗೆ ಬೋಧಿಸಿ ಆ ಪಟ್ಟಾಭಿಷೇಕ ತಡೆದಳೆಂದೂ ಹೇಳಿದೆ. ಪದ್ಯ 140ರಲ್ಲಿ. ದ್ರೌಪದಿಯನ್ನು ಅಪಮಾನಿಸಲು ದುರ್ಯೋಧನನು ಕಾಲ ಕಳೆಯುತ್ತಾ ತನಗೆ ಧರ್ಮಜನ ರಾಜಸೂಯ ಸಭೆಯ ಕೊಳದಲ್ಲಿ ಬಿದ್ದು ಅಪಮಾನವಾದಾಗ ದ್ರೌಪದಿ ನಕ್ಕದ್ದಕ್ಕೆ ಸಿಟ್ಟುಗೊಂಡು ಮುಂದೆ ವಸ್ತ್ರಾಪಹರಣಕ್ಕೆ ಅಪ್ಪಣೆ ಇತ್ತನೆಂಬ ವಿವರಣೆಗೆ ಸರಿಸಾಟಿಯಾದದ್ದು ಈ ಕಂಬರಾಮಾಯಣದ ವಿವರಣೆ. ಆದರೆ ಇದೆಲ್ಲ ಕೈಕೇಯಿಯ ಸಹಜ ನಡತೆಗೆ ಆಕಸ್ಮಿಕ ಕಾರಣಗಳ ಸಮರ್ಥನೆಯನ್ನು ಬಯಸುವ ಹಾದಿಯಲ್ಲಿವೆ. ವಾಲ್ಮೀಕಿ ರಾಮಾಯಣದಲ್ಲೂ ಇದೆಲ್ಲ ವಿಧಿಯ ಕೈವಾಡ ಎಂದು ರಾಮನೇ ಹೇಳುವ ಮಾತೂ ಒಂದಿದೆ. ಆದರೆ ವಿಧಿಯ ಪ್ರಸ್ತಾಪ ತಂದು ಪಾತ್ರದ ಸಹಜತೆಗೆ ಗಾಂಭೀರ್ಯಕ್ಕೆ ವಾಲ್ಮೀಕಿ ಎಲ್ಲೂ ಕುಂದು ಮಾಡಿಲ್ಲ ಆ ವಿಧಿ ಪ್ರಸ್ತಾಪವನ್ನು. ಲಕ್ಷ್ಮಣನ ಪುರುಷ ಪ್ರಯತ್ನ ಪ್ರಶಂಸೆಯ ನೆಪದಲ್ಲಿ ಖಂಡಿಸಿಯೂ ಇದ್ದಾನೆ ಮಹರ್ಷಿ. ಎಲ್ಲವೂ ವಿಧಿವಶವಾದರೆ ಆಗ ಎಲ್ಲರೂ ಸತ್ಪುರುಷರೇ ಆಗಿಬಿಡುತ್ತಾರೆ. ಬೈಯುವುದಾದರೆ ವಿಧಿಯನ್ನೇ ಬೈಯಬೇಕಾಗುತ್ತದೆ. ಆದುದರಿಂದ ಪಾತ್ರ ವಿಶ್ಲೇಷಕನಿಗೆ ಲಾಭವಿಲ್ಲ, ಕಲಿಯಬೇಕಾದ ಪಾಠವೂ ಇರುವುದಿಲ್ಲ. ಈ ಅತಿರೇಕಕ್ಕೆ ವಿಧಿಯನ್ನು ಕೊಂಡೊಯ್ದು ಕುವೆಂಪು ಅವರ ವಿವರಣೆ ನೋಡಿ. ನೈದಾಳುತ್ತಿದೆ ಜಗವನೊಂದತಿ ವಿರಾಣ್ಮನಂ ಸೂಕ್ಷ್ಮಾತಿ ಸೂಕ್ಷ್ಮ ತಂತ್ರದಿ ಬಿಗಿದು ಕಟ್ಟಿಯಂ ಜೀವಿಗಳಿಚ್ಛೆಯ ಸ್ವಾತಂತ್ರ್ಯ ಭಾವವಂ ನೀಡಿ ಮಂಥರೆ ಸೀತಾ ರಾಮ ರಾವಣರೆಲ್ಲರೂ ಸೂತ್ರದ ಗೊಂಬೆಗಳಂತಲ್ತೆ ಆ ವಿಧಿಯ ಹಸ್ತದಲ್ಲಿ ಮಥಿಸಿದುದು ದಶಶಿರನ ವಿಧಿ ಮಂಥರೆಯ ಮನದಿ. ಮಮತೆಯ ಸುಳಿ ಮಂಥರೆ. 131ರಿಂದ 137ನೆಯ ಪದ್ಯ. ಮಂಥರೆ ಕೈಕೇಯಿಯರಲ್ಲದೆ ರಾಮ ಸೀತೆಯರನ್ನೂ ನಿಷ್ಕ್ರಿಯರನ್ನಾಗಿಸಿ ತನ್ನ ಸೂತ್ರದ ಬೊಂಬೆ ಮಾಡಿಕೊಳ್ಳುವ ಈ ವಿಧಿಯ ಪ್ರಸ್ತಾಪ ಓದುಗರ ಪಾತ್ರ ಅನ್ವೇಷಣೆಯ ದಿಕ್ಕಿಗೆ ಅಡ್ಡಬಂದು ಚಾರಿತ್ರ್ಯವು ಮಾನವನದೇ ಸೃಷ್ಟಿ, ಕ್ಯಾರೆಕ್ಟರ್ is destiny ಎಂಬ ಸದ್ಗ್ರಹಿತೆಗೆ ಕುಠಾರವಾಗಿ ಯಾವ ಪಾತ್ರ ತಿಳಿದು ಆಗಬೇಕಾದದ್ದೇನು, ಆಗುವುದು ಆಗೇ ಆಗುತ್ತದೆ, ತಡೆಯುವವರಾರು ಎಂಬ ನಿಷ್ಕ್ರಿಯ, ಹತಾಶ, ಸಿನಿಕ ಹಣೆ ಬರಹವಾದಕ್ಕೆ ಅವಕಾಶ ಮಾಡಿಕೊಟ್ಟು ಕವಿಯ ಉದ್ದಿಷ್ಟವಾದ ಮಾನವ ಸಹಜವಾದ ಸರ್ವೋದಯ ಭಾವಕ್ಕೆ ವಿರುದ್ಧವಾಗಿ ನಿಲ್ಲುತ್ತದೆ. ಇದು ಆಂಗ್ಲ ಕಾದಂಬರಿಕಾರ ಥಾಮಸ್ ಹಾರ್ಡಿ ಹಾಗೂ ಗ್ರೀಕ್ ನಾಟಕಕಾರರ ಕೆಲವರ ವಾದವಾಗಿದ್ದು ಶೇಕ್ಸ್ಪಿಯರನು ಕೈಬಿಟ್ಟ ದುರ್ವಿವಾದವಾಗಿದೆ. ಈ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.